ಹಲೋ ಫ್ರೆಂಡ್ಸ್, ಇವತ್ತು ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರಾಗಿದ್ದೀನಿ. ಇವತ್ತು ಮಾರ್ನಿಂಗ್ ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರೂ ಅಂಗನವಾಡಿಗೆ ನನ್ನ ಮಗ ಮತ್ತು ನನ್ನ ಸಿಸ್ಟರ್ ಮಗಳು ಇಬ್ಬರನ್ನೂ ಕರ್ಕೊಂಡೋಗಿದ್ವಿ. ಹಾಗೆ ಅಲ್ಲಿ ಅಂಗನವಾಡಿ ಮಕ್ಕಳನ್ನ ಮತ್ತು ಅಂಗನವಾಡಿ ಹೇಗಿದೆ ನಮ್ಮೂರಲ್ಲಿ ಅಂತ ಅನ್ನೋದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಕೊಡ್ತಾರೆ, ಫೆಸಿಲಿಟೀಸು ಚೆನ್ನಾಗಿದೆ. ಊಟನೂ ತಿಂಡಿ ಮತ್ತು ಬಿಸ್ಕೆಟ್ ಎಲ್ಲನೂ ಕೊಡ್ತಾರೆ, ಚೆನ್ನಾಗೂ ನೋಡ್ಕೋತಾರೆ ಕೇರಿಂಗಾಗಿ. ಬಟ್ ನನ್ನ ಮಗ ಕೂತ್ಕೊಳ್ಳಲ್ಲ ಅಂಗನವಾಡೀಲಿ, ಅದರಿಂದ ನಾನು ಕಳಿಸೋದಿಲ್ಲ ಜಾಸ್ತಿ. ಅದು ಈ ಸತಿ ಏನೋ ಫೋಟೋನೋ ಏನೋ ತಗೋಬೇಕು, ಕರ್ಕೊಬನ್ನಿ, ರೇಷನ್ ಏನೋ ಕೊಡಬೇಕು ಅಂತ ಅಂದಿದ್ದರು. ಅದಕ್ಕೋಸ್ಕರ ಅಷ್ಟೇ ಕರ್ಕೋಗಿದ್ದೆ. ಆಮೇಲೆ ಡ್ರಾಪ್ಸ್ ಎಲ್ಲ ಹಾಕ್ತಾರಲ್ವ, ಆವಾಗ ಮಾತ್ರ ಕರ್ಕೊ ಹೋಗ್ತೀನಿ. ಬಾಕಿ ಟೈಮಲ್ಲೆಲ್ಲ ಕರ್ಕೊಂಡು ಹೋಗಲ್ಲ. ಅವ್ನು ಕೂತ್ಕೊಳ್ಳಲ್ಲ, ತುಂಬ ತುಂಟು. ಯಾರಿಗಾದರೂ ಮಕ್ಕಳಿಗೆ ಹೊಡೆದ್ಬಿಟ್ರೇನೋ ಭಯಕ್ಕೆ ನಾನು ಕರ್ಕೊಂಡು ಹೋಗಲ್ಲ. ಅದು ಬಿಟ್ಟೇನೂ ಇಲ್ಲ. ಬಟ್ ಅಂಗನವಾಡಿಗೆ ಕಳಿಸ್ಬೇಕು ಅಂತ ಅಂದ್ಬಿಟ್ಟು ಕಳಿಸ್ತೀನಿ. ಬಟ್ ಅವ್ನು ಯಾವತ್ತೂ ಒಂದು ನಾಲ್ಕೈದು ಸರಿ ಕಳಿಸಿದ್ದೀನಿ, ಬಟ್ ಯಾವತ್ತೂ ಅವ್ನು ನನ್ನ ಬಿಟ್ಟು ಇರೋದೇ ಇಲ್ಲ. ಕಾರ್ಮೆಂಟ್ ಕಳಿಸೋವಾಗ ಭಾರಿ ಕಷ್ಟ ಇದೆ ಒಟ್ಟಿನಲ್ಲಿ. ನೋಡಬೇಕು ಹೇಗಾಗುತ್ತೋ ಏನೋ ಗೊತ್ತಿಲ್ಲ. ಅಲ್ಲಿರೋರು ಆಂಟಿ ಮಾತ್ರ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಎಲ್ಲ ಮಕ್ಕಳನ್ನು. ಚೇರ್ ಎಲ್ಲ ಕೊಟ್ಟು ಕೂತ್ಕೊಳ್ಳಿ, ಆಟ ಆಡಿ ಅಂತಂತೆಲ್ಲ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಅಂಗನವಾಡಿ ಮಾತ್ರ. ನಮ್ಮ ಅಜ್ಜಿನೂ ಬಂದಿದ್ದರು ಪಾಪ, ಕೂತ್ಕೊಳ್ಳಿಲ್ವಲ್ಲ ಇವನು ಅದಕ್ಕೆ. ಅಲ್ಲಿ ಜಾರುಗುಪ್ಪನೂ ಇದೆ, ಅದರಲ್ಲೂ ಜಾರ್ತಿದ್ರು ನಮ್ಮ ಮಕ್ಕಳು. ಒಂದು ಗಳಿಗೆ ಆಟ ಆಡಿಸ್ಕೊಂಡು ಹಾಗೆ ನೋಡಿಕೊಂಡು ನಾವೂ. ನನ್ನ ಸಿಸ್ಟರ್ ಜಾರು ಜಾರು ಅಂತ ಇದ್ದಾಳೆ, ಅವಳ ಮಗಳನ್ನ ಅವಳು ಜಾರ್ತಾನೇ ಇಲ್ಲ. ತುಂಬ ಆಟ ಹೆದರ್ಕೊಳ್ತಿದ್ಲು ತುಂಬ. ಆಮೇಲೆ ಸರಿ ಆಯಿತು. ಒಂದೊಂದು 10 ನಿಮಿಷ ಆದಮೇಲೆ ತಾನಾಗಿ ತಾನೇ ಜಾರಿದ್ಲು. ನನ್ನ ಮಗ ಅಂತೂ ಫಸ್ಟೇ ಜಾರೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ಸುಮ್ಮನೆ ಜಾರ್ತಿದ್ದ, ಆದರೆ ಮಿಸ್ ಆಗಿಬಿಟ್ರೆ ಮಾತ್ರ ಭಾರಿ ಕಷ್ಟ ಅಲ್ಲಿ. ಅದಕ್ಕೆ ಮಕ್ಕಳೆಲ್ಲ ಅಲ್ಲಿರೋವೆಲ್ಲ ಸಾಫ್ಟಾಗಿ ಎಲ್ಲ ಹೇಳಿದ ಮಾತು ಕೇಳ್ತವೆ, ನಮ್ಮ ಮಕ್ಕಳೇ ಕೇಳೋದಿಲ್ಲ. ಏನು ಮಾಡೋಕ್ಕಾಗಲ್ಲ, ಮುದ್ದು ಮಾಡಿದ್ರೆ ಇದೇ ಕಷ್ಟ. ತುಂಬ ಚೆನ್ನಾಗಿದೆ. ನಮ್ಮ ಚೈಲ್ಡ್ಹುಡ್ ನೆನಪಾಯಿತು ಇದನ್ನೆಲ್ಲ ನೋಡಿ. ಅದರಿಂದ ಹಾಗೆ ನೋಡ್ತಾ ಹಳೆ ಮೆಮೊರೀಸ್ ಎಲ್ಲ ಬರ್ತಾಯಿತ್ತು ನೆನಪಿಗೆ. ನಾವು ಇದೇ ಥರ ಹೋಗ್ತಿದ್ವಿ ಸೇಮ್ ಅಂಗನವಾಡಿಗೇ. ಇದೇ ಥರ ಜಾರುಗುಪ್ಪ ಇರ್ತಿತ್ತು ಜಾರೋದಕ್ಕೆ. ಇಲ್ಲೇ ನಾನು ಹೋಗ್ತಿದ್ದಿದ್ದು ಅಂಗನವಾಡೀಲಿ. ತುಂಬ ಚೆನ್ನಾಗಿದೆ ಅಂಗನವಾಡಿ ಮಾತ್ರ. ಒಳ್ಳೆಯವರು ಟೀಚರ್ ತುಂಬ ಒಳ್ಳೆಯವರು ಇದ್ದಾರೆ. ಚೆನ್ನಾಗಿದೆ. ನೋಡಿ, ಅರಕಲವಾಡಿ ಹತ್ರ ಇರೋರು ಯಾರಾದರೂ ಇದ್ದರೆ ಇಲ್ಲಿಗೆ ಕಳಿಸಿ, ಚೆನ್ನಾಗಿ ನೋಡ್ಕೋತಾರೆ. ಬೇಸಿಕ್ಕಾಗಿ ಇನ್ನೇನು ಕಾರ್ಮೆಂಟ್ ಓಪನ್ ಆಗ್ತಾಯಿದೆಯಂತೆ ಇಲ್ಲೇ.
ನೆಕ್ಸ್ಟ್ ಇಯರ್ ಓಪನ್ ಆಗ್ಬೋದು ಅನಿಸುತ್ತೆ, ನೋಡಬೇಕು. ಲಾಲಿಲಿ ಬೇರೆ ಆಡ್ತಿದ್ನು ನನ್ನ ಮಗ. ನೋಡ್ಕೊಳ್ಳಿ ಯಾವ ಥರ ನೆಗಿತಾನೆ ಅಂದರೆ ಒಂದು 10 ನಿಮಿಷನೂ ಕೂತ್ಕೊಳ್ಳೋದಿಲ್ಲ ಎಲ್ಲೂ, ಆ ಥರ ಆಡ್ತಾನೆ. ಇವಾಗ ಕರ್ಕೊಂಡು ಬರ್ತಾಯಿದ್ದೀವಿ, ಮತ್ತೆ ಹೋಗಿದ್ದು ಅಂಗನವಾಡಿಯಿಂದ ಕರ್ಕೊಬರ್ತಾಯಿದ್ದೀವಿ. ಅವ್ರು ಕೂತ್ಕೊಳ್ಳಲ್ಲ ಜಾಸ್ತಿ ಹೊತ್ತು. ಮತ್ತು ನಮ್ಮದು ನಾಯಿಗೆ ಬೋನ್ ಮಾಡಿಸಿದ್ದೀವಿ. ಇದು ನಾಯಿಗೆ ಮಾಡಿಸಿರೋ ಬೋನು ತುಂಬ ಹೈಟ್ ಮಾಡಿಬಿಟ್ಟ ಅನಿಸುತ್ತೆ. ಸ್ವಲ್ಪ ಕುಳ್ಳಾಗಿದ್ದರೆ, ಸ್ವಲ್ಪ ಹೈಟ್ ಕಮ್ಮಿ ಇದ್ದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಚೆನ್ನಾಗಿ ಮಾಡಿದ್ದಾರೆ, ಸ್ಟ್ರಾಂಗ್ ಆಗಿದೆ. ಬಟ್ ಸ್ವಲ್ಪ ಹೈಟ್ ಆಗೋಯ್ತು ಅಷ್ಟೆ. ನೋಡಿ ಫ್ರೆಂಡ್ಸ್, ನಾವು ತಂದಿರೋ ನಾಯಿದು ಬೌನು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ತುಂಬಾ ವೆಯ್ಟ್ ಇದೆ. ಇದು ನಿಮಗೆ ಇಷ್ಟ ಆದರೆ, ನಿಮಗೂ ಬೇಕು ಅಂದರೆ ಕಮೆಂಟ್ ಮಾಡಿ. ಅವ್ರದ್ದು ಅಡ್ರೆಸ್ಸು ಫೋನ್ ನಂಬರು ಕೊಡ್ತೀನಿ, ಬೇಕಾದರೆ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಫಸ್ಟು ವಿಡಿಯೋ ಬರುತ್ತೆ. Thank you friends.